ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ಪ್ರೀತಿಯ ಕಾವ್ಯ, ಮೈಸೂರಿನ ಹುಡುಗಿ. ಇವತ್ತಿನಿಂದ ನಾನು ಥೆರಪಿಗಳು ವಿಡಿಯೋ ಹಾಕ್ತಾ ಇದ್ದೀನಿ. ಮೊದಲನೇದಾಗಿ ಹೆಡ್ ಥೆರಪಿ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಏನಾದರೂ ಇದ್ರೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥೆರಪಿ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ನಮ್ಗೆ ಈ ಥರದ್ದೊಂದು ಬ್ಲ್ಯಾಂಕೆಟ್ ಬೇಕಾಗುತ್ತೆ. ಅದನ್ನು ಇದೇ ಥರ ಚಾಪೆ ಮೇಲೆ ಹಾಕೊಳ್ಳಿ. ಅದ್ರ ಮೇಲೆ ಮಗು ಮಲಗಿಸ್ಕೊಂಡು ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡಬೇಕಾದ್ರೆ ಸ್ವಲ್ಪ ಟೈಟಾಗಿ ಮಾಡ್ಕೊಳ್ಳಿ. ಎರಡು ಕೈ ಓಪನ್ ಆಗಬಾರ್ದು, ಕಾಲೂ ಸಹ. ನೆಕ್ಸ್ಟು ಫುಲ್ಲು ರೋಲ್ ಮಾಡಾದಮೇಲೆ ಜಿಮ್ ಬಾಲ್ ತಗೊಳ್ಳಿ. ಈ ಜಿಮ್ ಬಾಲ್ನ ನೀವು ಮಗು ಮೇಲೆ ನಿಧಾನವಾಗಿ ಡೀಪ್ ಪ್ರೆಷರ್ ಕೊಡ್ತಾ ಬನ್ನಿ. ಇದೆಲ್ಲ ಸೆನ್ಸಿಟಿವ್ ಆಗಿರುತ್ತೆ, ತುಂಬ ನಿಧಾನವಾಗಿ ಮಾಡಿ. ಒಂದೊಂದು ಸರಿ ಕೌಂಟ್ ಮಾಡ್ಕೊಂಡು ಬನ್ನಿ. 30 ಟೈಮ್ಸ್ ಇದೇ ಥರ ರೋಲ್ ಮಾಡಿ. ಹಾಗೆ ಬ್ಯಾಕ್ ಸೈಡು ಸಹ ಅದೇ ಥರ ಮಾಡಿ. ಇದು ಬಾಡಿ ರಿಲ್ಯಾಕ್ಸೇಷನು ಮತ್ತು ನರ್ವ್ಸು ಮತ್ತು ಜಾಯಿಂಟ್ ಸೆಕ್ಷನ್ ಇರುತ್ತಲ್ಲ, ಅದೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಪ್ರೆಷರ್ ಕೊಡೋದ್ರ ಮೂಲಕ. ಸೊ ಹೀಗೆ ನೀವು ಕೌಂಟ್ ಮಾಡಿಕೊಂಡು ಎರಡೂ ಕಡೆ ನಿಧಾನವಾಗಿ ಮಾಡಿ. ನೆಕ್ಸ್ಟ್ ಬಂದು ಸೈಡ್ ಪೊಸಿಷನಲ್ಲಿ ಮಲಗಿಸಿ. ಮಗು ಕಾಲಿನ ಹತ್ರ ಎರಡು ನಾನು ರಾಗಿ ದಿಂಬನ್ನು ಮಡಗಿದ್ದೀನಿ. ಹಾಗೆ ಕೈ ಹತ್ರ ಒಂದು ಪಾಲಿಥೀನ್ ಕವರ್ ಕೊಟ್ಟಿದ್ದೀನಿ, ಆಟ ಆಡುತ್ತೆ. ಈಗ ಸೈಡಿಗೆ ಮಲಗಿಸೋದ್ರಿಂದ ಇಂಪ್ರೂವ್ ಮಾಡುತ್ತೆ ಸ್ವಲ್ಪ ನೆಕ್ ಕಂಟ್ರೋಲಿಂಗ್ಗೆ. ಮತ್ತು ಹಿಂದ್ಗಡೆ ಬಗ್ಗುತ್ತೆ ನೋಡಿ ಯಾವಾಗಲೂ ಮಕ್ಕಳು ತಲೆ, ಅದು ಸ್ವಲ್ಪ ಕಂಟ್ರೋಲಿಂಗ್ ಬರುತ್ತೆ. ನೆಕ್ಸ್ಟ್ ಥೆರಪಿ ಸ್ಟಾರ್ಟ್ ಮಾಡಲು ಮುನ್ನ ಇದು ನಾನು ನೆಕ್ಕಿಗೆ ಹಾಕ್ತಿರುವಂತಹ ಬೆಲ್ಟು. ಯಾಕೆ ಅಂತಂದರೆ ಕೆಲವು ಮಕ್ಕಳಿಗೆ ಕತ್ತೆ ಕೂತಿರೋ ನೋಡಿ, ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಹ್ಯಾಂಡ್ ಬೆಲ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾನು ಗ್ಲೋಸ್ ಹಾಕೋತಾ ಇದ್ದೀನಿ. ಇದು ಸಪ್ರೇಟ್ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಇದು ಕೊರಿಯುತ್ತೆ ನೋಡಿ ಮಗುಗೆ ಟೈಟ್ನೆಸ್ ಮಾಡ್ಕೊಂಡಾಗ, ಅದು ಆಗಬಾರ್ದು ಅನ್ನೋ ಒಂದು ಪರ್ಪಸ್ಸಿಗೆ. ನೋಡಿ, ಈ ಥರ ಬರುತ್ತೆ ಬೆಲ್ಟು. ಆ ಕಡೆ ಈ ಕಡೆ ಎಲ್ಲ ಐರನ್ ಕೊಟ್ಟಿರ್ತಾರೆ. ಮಧ್ಯದಲ್ಲಿ ಅವ್ನು ಮಡಿಸ್ತಾನೆ ನೋಡಿ, ಆ ಪಾಯಿಂಟ್ಗೆ ನೀವು ಕರೆಕ್ಟಾಗಿ ನೋಡ್ಕೊಂಡು ಬೆಲ್ಟ್ ಹಾಕಬೇಕು. ಮುಂದ್ಗಡೆ ಸ್ವಲ್ಪ ಫ್ರೀ ಇರಬೇಕು. ಇದು ಬಂದು ಬೆಲ್ಟು ನಾನು ಸೊಂಟಕ್ಕೆ ಹಾಕ್ತಿದ್ದಿದ್ದು, ಮಗನಿಗೆ ಹೆಲ್ಪ್ ಆಗ್ತಿದೆ ಅಂತ ಹಾಕ್ತಿದ್ದೀನಿ ಅಷ್ಟೇ. ಎರಡೂ ಕೈಗೆ ನೀವು ಈ ಥರ ಹ್ಯಾಂಡ್ ಗ್ಲೋಸ್ ಹಾಕ್ಬಿಟ್ಟು ಬೆಲ್ಟ್ ಹಾಕೋದ್ರಿಂದ ಮಗುಗೂ ಸ್ವಲ್ಪ ಕಂಫರ್ಟಬಲ್ ಇರುತ್ತೆ. ನನ್ನ ಮಗ ಬೆಲ್ಟ್ ಹಾಕ್ಕೊಂಡು ಎಕ್ಸಸೈಸ್ ಮಾಡಲ್ಲ, ತೋರಿಸ್ತೀನಿ ನೋಡಿ. ಬೆಲ್ಟೆಲ್ಲ ಹಾಕಿದ್ಮೇಲೆ ನೆಕ್ಸ್ಟ್ ಈ ಥೆರಪಿಲಿ ಎರಡೂ ಕಾಲನ್ನ ನಿಮ್ಮ ತೊಡೆ ಕೆಳಗಡೆ ಮಡಿಕೊಳ್ಳಿ. ಹಾಗೆ ಅವನ ಎರಡೂ ಕೈನ ನೆಲದ ಮೇಲೆ ಊರಿಸೋದ್ರಿಂದ ಕೈ ಬೆಲ್ಟ್ ಸಹಾಯದಿಂದ ಭಾರ ಊರ್ತಾ ಕತ್ತನ್ನ ಮೇಲೆ ಎತ್ತುತ್ತಾರೆ. ಮುಂದೆ ಲೈಟ್ಸ್ ಅಥವಾ ಯಾವ್ದಾದ್ರು ಒಂದು ವಸ್ತು ತೋರಿಸ್ತಾ ನೀವು ಮಗುಗೆ ಮುಂದೆ ನೋಡು ಅಂತ ಹೇಳ್ಬೋದು. ಈ ಕತ್ತಿನ ಬೆಲ್ಟ್ ಏನಿದೆ ಕೆಳಗಡೆ ಫುಲ್ಲು ಬಗ್ಗುತ್ತೆ ನೋಡಿ, ಆ ಮಕ್ಳಿಗಷ್ಟೇ. ಈಗ ನನ್ನ ಮಗ ಮಾಡ್ತಾ ಇದ್ದಾನೆ ನೋಡಿ, ಯಾವ ಬೆಲ್ಟ್ ಹಾಕಿಲ್ಲ ನಾನು. ಸೊ ಈ ಥರ ಮಾಡ್ತಾನೆ. ನೆಕ್ಸ್ಟು ಚಕ್ಕಳ ಮಟ್ಟೆ ಹಾಕಿ ಎರಡು ರಾಗಿ ದಿಂಬುಗಳನ್ನ ಇಡಿ, ಅದ್ರ ಮೇಲೆ ಕೈನ ಊರಿಸಿ.
ಈ ಥರ ಕೈ ಬೆರಳುಗಳೆಲ್ಲ ಬಿಟ್ಟಿರಬೇಕು. ಇದರಿಂದ ಕೂತ್ಕೊಳ್ಳೋದು ಕಲಿತಾರೆ, ಕತ್ತೆತ್ತೋದು ಮತ್ತು ಹಿಂದೆ ಸೊಂಟ ಸರಿ ಹೋಗುತ್ತೆ. ಗಿಲ್ಕಿ ಸೌಂಡ್ ಮಾಡಿ, ಆ ಸೌಂಡ್ ಕಡೆ ಅವನು ತಿರುಗಬೇಕು ಅಥವಾ ಈ ಥರ ಲೈಟ್ ತೋರಿಸಿ ಲೈಟ್ ಕಡೆನಾರು ಅವನು ತಿರುಗಿ ತಿರುಗಿ ನೋಡಬೇಕು. ನೋಡಿ, ಅವನು ಯಾವುದೇ ಬೆಲ್ಟ್ ಇಲ್ಲದೆ ಈ ಥರ ಕೂರ್ತಾನೆ, ಕತ್ತಿನ ಬೆಲ್ಟ್ ಇಲ್ಲ ಅಂದರೆ. ನೆಕ್ಸ್ಟು ಎರಡೂ ಕಾಲುಗಳನ್ನ ನಮ್ಮ ತೊಡೆ ಹತ್ರ ಇಟ್ಕೋಬೇಕು. ಕೈನ ನೆಲದ ಮೇಲೆ ಊರಿಸಿ ಕತ್ತನ್ನ ನಿಧಾನವಾಗಿ ಮೇಲೆತ್ತಪ್ಪ ಅಂತ ಹೇಳಿ. ಇದಕ್ಕೂ ಸಹ ನೀವು ಯಾವ್ದಾದ್ರು ಲೈಟ್ಸ್ ತೋರಿಸ್ಬೋದು, ಇಲ್ಲ ಗಿಲ್ಕಿ ಸೌಂಡ್ ಮಾಡ್ತಾ ಮಗುಗೆ ಹೇಳಬೇಕು. ಇದರಿಂದ ಕತ್ತೆತ್ತಕ್ಕೆ ಮತ್ತು ಅಲ್ಲಿ ಬ್ಯಾಲೆನ್ಸ್ ಮಾಡಿ, ಎರಡು ಕೈನೂ ಊರಿದ್ರೆ ಮಾತ್ರ ಬ್ಯಾಲೆನ್ಸ್ ಮಾಡಿ. ನೋಡಿ, ನನ್ನ ಮಗಂಗೆ ಯಾವ ಬೆಲ್ಟ್ ಹಾಕಿಲ್ಲ, ಅವನು ಈ ಥರ ಮಾಡ್ತಾನೆ. ಇದು ತುಂಬ ಹೆಲ್ಪ್ ಆಗುತ್ತೆ ಕತ್ತು ನಿಲ್ಲಕ್ಕೆ. ಮೊದಲು ಒಂದು ಕಾಲನ್ನ ಮಡಚಿ ಹಿಂದ್ಗಡೆ ಇನ್ನೊಂದು ಚಕ್ಕಳ ಮಟ್ಟೆ ಕಾಲು ಹಾಕೋತಾರಲ್ಲ, ಆ ಥರ ಹಾಕೊಂಡು ರಾಗಿ ದಿಮ್ಮೇಲೆ ನಿಮ್ಮ ಮಗುನ ಎರಡೂ ಕೈನ ಊರಿಸಿ ಕೈ ಮೇಲೆ ಭಾರ ಬಿಡ್ತಿದ್ದಂಗೆ ಕತ್ತೆತ್ತುತ್ತಾರೆ. ಮತ್ತು ಹಿಂದೆ ಸೊಂಟಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಕೂರ್ಲಿಕ್ಕೂ ಸಹ ಈ ಥೆರಪಿ ಹೆಲ್ಪ್ ಆಗುತ್ತೆ. ಇದೇ ಪೊಸಿಷನಲ್ಲಿ ಅವ್ರು ಕೂರಬೇಕು ಮತ್ತು ಬೆರಳುಗಳನ್ನ ಬಿಡೋದನ್ನ ಹೇಳ್ಕೊಡ್ಬೇಕು. ಈ ಥೆರಪಿಗೂ ಸಹ ನೀವು ಯಾವ್ದಾದ್ರು ಗಿಲ್ಕಿ ಅಥವಾ ವಿಷನ್ನ ತೋರಿಸ್ಬೋದು. ಇದು ನನ್ನ ಮಗ ಬೆಲ್ಟ್ ಇಲ್ದೇನೆ ಕೂತಿರುವಂಥದ್ದು. ನೆಕ್ಸ್ಟ್ ಸೇಮ್ ಅದೇ ಥರ ಉಲ್ಟಾ ಇನ್ನೊಂದು ಕಾಲನ್ನು ನೀವು ಬೆಂಡ್ ಮಾಡಿ ಮುಂದೆ ನೀವು ರಾಗಿ ಪಿಲ್ಲೋನ ಮುಂದೆ ಇಟ್ಟು ಕೈ ಊರಿಸಿ ನೋಡಿ, ಈ ಥರ ಸೌಂಡ್ ಮಾಡ್ಬೋದು, ಯಾವುದಾದ್ರೂ ವಸ್ತುನ ತೋರಿಸ್ತಾ ಇರ್ಬೋದು. ಅದರಿಂದ ಮಕ್ಕಳು ಆ ಕಡೆ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಈ ಪೊಸಿಷನಲ್ಲಿ ನನ್ನ ಮಗ ಇದೇ ಥರ ಕೂತಿದ್ದಾನೆ. ಇಷ್ಟು ಥೆರಪೀಸು ಹೆಡ್ ಕಂಟ್ರೋಲಿಂಗ್ಗೆ ಹೆಲ್ಪ್ ಮಾಡುತ್ತೆ. ಇನ್ನಷ್ಟು ಥೆರಪಿನ ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Please subscribe.